ಕೊಂಡಿದ್ದೀನಿ. ಈ ತಾಲೂಕಿನ ನೆಲ ಬಹಳ ಕಸುವಿನಿಂದ ಕೂಡಿದ್ದು, ಜಾನಪದ ಆತು, ಶಿಷ್ಟಪದ ಆತು, ಎಲ್ಲ ಸಾಂಸ್ಕೃತಿಕವಾಗಿ ಸಂಪನ್ನವಾಗಿರುವಂಥ ಈ ನಾಡಿನ ಪ್ರಾತಿನಿಧಿತ್ವವನ್ನು ಮೇಡಮ್ ಅವರು ವಹಿಸ್ಕೊಳ್ಳೋದು ನಮಗೆಲ್ಲ ಅತ್ಯಂತ ಗೌರವವನ್ನು ಉಂಟು ಮಾಡಿದ, ಸಂತೋಷವನ್ನು ಉಂಟು ಮಾಡಿದ. ಎಂದೋ ದಕ್ಕಬೇಕಾಗಿರುವಂಥ ಈ ಗೌರವ ಇವತ್ತಾದರೂ ದಕ್ಕಿತಲ್ಲ ಅನ್ನುವಂಥ ಸಮಾಧಾನ ನಮಗದ. ಈ ಆಹ್ವಾನವನ್ನು ಸ್ವೀಕರಿಸಿದ ಸಹೋದರಿ ರತ್ನಾಕ್ ಅವರಿಗೂ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಹಿರಿಯರಾದ ಡಿ ಎಸ್ ನಾಯ್ಕ್ ಅವರಿಗೂ, ಆರ್ ಎಂ ಗಸ್ತಿ ಸರ್ ಅವರಿಗೂ, ಬಿ ಎ ಜಂದ್ಗಿ ಸರ್ ಅವರಿಗೂ, ಶಿವಾನಂದ್ ಬೆಳಕೂರ್ ಸರ್ ಅವರಿಗೂ, ಬಸವರಾಜ್ ಸನದಿ ಅವರಿಗೂ, ಬಹಳ ಉತ್ಸಾಹದಿಂದ ಕಾರ್ಯವನ್ನು ಮಾಡ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಆ, ravi patil ಅವರು ಮತ್ತು ಅವರೆಲ್ಲ ಬಳಗಕ್ಕ ಎಲ್ಲರಿಗೂ, ಅವರಿವರೆನ್ನದೇ ಮಾಧ್ಯಮದ ಬಂಧುಗಳಿಗೆ, ಸಂತೋಷ್ ಅವರಿಗೆ, ಚೌರಿ ಸರ್ ಅವರಿಗೆ, ಎಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು, ಕ್ಯಾಸ್ತಿ ಸರ್ ಅವರಿಗೆ ನಮಸ್ಕಾರಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ಧನ್ಯವಾದಗಳು.